ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಅಮಿತ್ ಶಾ ಅವರು ಈಗ ಅರವಿಂದ್ ಲಿಂಬಾವಳಿ ಅವರ ಜೊತೆಗೆ ಮಾತನಾಡಿದ್ದಾರೆ. ಅರವಿಂದ್ ಲಿಂಬಾವಳಿ ಅವರು ರೆಬಲ್ಸ್ ಟೀಮ್ನ ಪ್ರತಿನಿಧಿಯಾಗಿ ಅವರು ಈಗ ದೆಹಲಿಗೆ ಹೋಗಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಅಮಿತ್ ಶಾ ಅವರು ಶಾಕ್ ಕೊಟ್ಟಿದ್ದು ಯಾರಿಗೆ ಮತ್ತು ರಾಜ್ಯಾಧ್ಯಕ್ಷರ ಆಯ್ಕೆ ಯಾವಾಗ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಸುದೀರ್ಘವಾದಂತಹ ಬಣ ಬಡಿದಾಟ ಇನ್ನು 10 ದಿನದಲ್ಲಿ ಮುಗಿದು ಹೋಗುತ್ತೆ. ಹೌದು ಗೆಳೆಯರೆ, ಇನ್ನು 10 ದಿನದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆಯೂ ಕೂಡ ಆಗುತ್ತೆ. ಕರ್ನಾಟಕ ಸೇರಿದ ಹಾಗೆ ಒಟ್ಟು 7 ರಾಜ್ಯಗಳ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕು. ಒಂದು ಚುನಾಯಿತ ಅಧ್ಯಕ್ಷ ಅನ್ನುವಂತಹ ಹೆಸರಿನಲ್ಲಿ ಅವರು ಬಂದು ಅಲ್ಲಿ ಕೂಡಬೇಕು. ಸೊ ಹಾಗಾಗಿ ಈಗ ಕರ್ನಾಟಕದ ವಿಚಾರಕ್ಕೆ ಅಮಿತ್ ಶಾ ಎಂಟ್ರಿ ಕೊಟ್ಟಿದ್ದಾರೆ. ಯಾವಾಗ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದ್ರಲ್ಲ, ಆಗಲೇ ಇದೆಲ್ಲವೂ ಕೂಡ ಸಾಲ್ವ್ ಆಗತ್ತೆ ಅಂದುಕೊಂಡಿದ್ರು. ಆದರೆ ಆಗ ಅಮಿತ್ ಶಾ ಅರವಿಂದ ಲಿಂಬಾವಳಿ ಅವರನ್ನ ಅವರು ಒಬ್ಬರಿಗೆ ದೆಹಲಿಗೆ ಬರೋದಕ್ಕೆ ಹೇಳಿದ್ರು. ಯಾಕೆ ಅಂದರೆ ಗೆಳೆಯರೆ, ಅಮಿತ್ ಶಾ ಅವರನ್ನ ಭೇಟಿ ಮಾಡೋದಕ್ಕೆ Yatnal ಸೇರಿದ ಹಾಗೆ ಎಲ್ಲರೂ ಕೂಡ ಅಲ್ಲಿ ಪ್ರಯತ್ನ ಪಟ್ಟಿದ್ರು. ಆದರೆ ಅಮಿತ್ ಶಾ ಅವರು ತಮ್ಮ ಸಮಯವನ್ನ ಕೊಟ್ಟಿದ್ದು ಅರವಿಂದ ಲಿಂಬಾವಳಿ ಅವರಿಗೆ ಮಾತ್ರ. ಹಾಗಾದರೆ ಅರವಿಂದ ಲಿಂಬಾವಳಿ ಅವರ ಮುಂದೆ ಇಟ್ಟಿರುವಂತಹ ಆಪ್ಷನ್ ಏನು? ಅಮಿತ್ ಶಾ ಅವರು ಕರ್ನಾಟಕ ಬಿಜೆಪಿಯ ಈ ಒಂದು ಬಣ ಬಡಿದಾಟವನ್ನು ಮುಗಿಸೋದಕ್ಕೆ ರೆಡಿ ಮಾಡಿರುವಂತಹ ಆ ಪ್ಲಾನ್ ಆದರೂ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಅಮಿತ್ ಶಾ ಅವರ ತಲೆಯಲ್ಲಿರೋದು ಇಷ್ಟೇ, ಮೊದಲು ಈ ರೆಬಲ್ಸ್ಗೆ ಏನು ಬೇಕು, ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರ ಹೈಕಮಾಂಡ್ ಮಾಡುತ್ತೆ, ಆದರೆ ನಿಮಗೆ ಯಾವ ಸ್ಥಾನಮಾನ ಬೇಕು ಅಂತ ಕೇಳಿದ್ದಾರೆ. ನಿಮಗೆ ಬೇಕಾಗಿರುವಂತಹ ಸ್ಥಾನಮಾನ ಏನು? ರಾಜ್ಯದ ಕಾರ್ಯದರ್ಶಿ ಆಗ್ತೀರಾ, ಪ್ರಧಾನ ಕಾರ್ಯದರ್ಶಿ ಆಗ್ತೀರಾ, ಅಥವಾ ರಾಜ್ಯ ಉಪಾಧ್ಯಕ್ಷರಾಗ್ತೀರಾ, ಅಥವಾ ಕೋರ್ ಕಮಿಟಿಯಲ್ಲಿ ನಿಮ್ಮನ್ನು ಕೂಡ ಅಲ್ಲಿ ನಾವು ಆ್ಯಡ್ ಮಾಡ್ತೀವಿ. ಸೊ ಹಾಗಾಗಿ ಮೊದಲು ನಿಮಗೆ ಏನು ಬೇಕು ಅಂತ ಕೇಳಿದ್ದಾರೆ. ಅದರ ಜೊತೆಗೆ ಅವರೇನಾದರೂ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಬದಲಾಯಿಸೋಕೆ ಪಟ್ಟನ್ನು ಹಿಡಿದ್ರೆ, ಬೇಡವೇ ಬೇಡ, ನಾವು ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಕೆಲಸವನ್ನು ಮಾಡೋದಿಲ್ಲ, ನಾವು ನಮಗೆ ಬೇಡವೇ ಬೇಡ ಅಂತ ಪಟ್ಟನ್ನು ಹಿಡಿದ್ರೆ ಅದಕ್ಕೂ ಕೂಡ ಒಂದು ಫಾರ್ಮುಲಾ ರೆಡಿ ಮಾಡಿದ್ದಾರೆ. ಏನು ಆ ಫಾರ್ಮುಲಾ ಅಂದರೆ, ಅವರೆಲ್ಲರನ್ನು ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಮಾಡೋದು. ಹೌದು ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿಯೂ ಕೂಡ ಈಗ ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ. ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಆಯಿತು ಅಂದ ಮೇಲೆ ಅಲ್ಲಿಯೂ ಕೂಡ ಕೆಲವು ಸ್ಥಾನಮಾನಗಳು ಎಲ್ಲವೂ ಬದಲಾಗುತ್ತೆ. ರಾಷ್ಟ್ರ ಉಪಾಧ್ಯಕ್ಷ, ರಾಷ್ಟ್ರ ಕಾರ್ಯದರ್ಶಿ ಅಥವಾ ರಾಷ್ಟ್ರದ ಒಂದು ಮಟ್ಟದಲ್ಲಿ ಒಂದಷ್ಟು ಪೋಸ್ಟ್ಗಳು ಕೂಡ ಖಾಲಿಯಾಗುತ್ತೆ. ಹಾಗಾಗಿ ಇಲ್ಲಿ ಇರುವವರನ್ನ ಅಲ್ಲಿಗೆ ಶಿಫ್ಟ್ ಮಾಡೋದು, ಅಲ್ಲಿಗೆ ಶಿಫ್ಟ್ ಮಾಡಿ ಅವರನ್ನು ಸಮಾಧಾನಪಡಿಸಿ ರಾಜ್ಯದಲ್ಲಿ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ, ಅಂದರೆ ವಿಜಯೇಂದ್ರ ಅವರ ಅಧ್ಯಕ್ಷತೆಯಲ್ಲಿಯೇ ಮುಂದುವರಿಯೋದು. ವಿಜಯೇಂದ್ರ ಅವರ ಅಧ್ಯಕ್ಷತೆ ಅಂದರೆ ಇನ್ನು 2028ರ ಚುನಾವಣೆಗೆ ಅವರೇ ಮುಖ್ಯಮಂತ್ರಿ ಆಗ್ತಾರ, ಅದನ್ನು ಏನು ಕೂಡ ಅಮಿತ್ ಶಾ ಅವರು ಹೇಳಿಲ್ಲ. ಮುಖ್ಯಮಂತ್ರಿಯ ವಿಚಾರ ಇನ್ನು 3 ವರ್ಷ ಇದೆ, ಆ ಸಮಯದಲ್ಲಿ ಅದನ್ನು ನೋಡಿಕೊಳ್ಳೋಣ.
ಈಗ Vijayeendra ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯಲಿ. ಯಾಕೆ ಅನ್ನೋದು ಅಮಿತ್ ಶಾ ಅವರಿಗೂ ಕೂಡ ಗೊತ್ತಿದೆ. ಯಾಕೆಂದರೆ ಗೆಳೆಯರೆ, ಒಂದು ಪಕ್ಷ ಸಂಘಟನೆ ಅಂತ ಬಂದಾಗ ಅಲ್ಲಿ ಕೇವಲ ಜನಬಲ ಇದ್ದರೆ ಮಾತ್ರ ಸಾಕಾಗೋದಿಲ್ಲ, ಜನಬಲದ ಜೊತೆಗೆ ಹಣಬಲವೂ ಕೂಡ ಬೇಕಾಗತ್ತೆ. ಹಾಗಾಗಿ Vijayeendra ಅವರನ್ನೇ ಮುಂದುವರಿಸೋದಕ್ಕೆ ಈಗ ಅಮಿತ್ ಶಾ ಅವರು ತೀರ್ಮಾನವನ್ನು ಮಾಡಿದ್ದಾರೆ. ಹಾಗಾಗಿಯೇ Vijayeendra ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಈ ಮೂಲಕ Yatnal ಅವರಿಗೆ ಹೈಕಮಾಂಡ್ ದೊಡ್ಡ ಶಾಕನ್ನು ಕೊಟ್ಟಿದೆ. Yatnal ಅವರಿಗೆ ಈಗ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ನೀವು ರಾಜ್ಯದ ಉಪಾಧ್ಯಕ್ಷರಾದರೆ Vijayeendra ಅವರಿಗೂ ಕೂಡ ಅಲ್ಲಿ ಕಡಿವಾಣ ಬೀಳುತ್ತೆ. ಎಲ್ಲ ನಿರ್ಧಾರವನ್ನು Vijayeendra ಅವರು ಒಬ್ಬರೇ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. Vijayeendra ಅವರು Yatnal ಅವರನ್ನು ಕೇಳಿ, Yatnal ಅವರ ಜೊತೆ ಸಮಾಲೋಚನೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಸೊ ಕೋರ್ ಕಮಿಟಿಯಲ್ಲಿ Ramesh Jarakiholi ಸೇರಿದ ಹಾಗೆ ಯಾರ್ಯಾರು ಇದ್ದಾರಲ್ಲ ಈ ರೆಬಲ್ಸ್ ಅಂತ, ಅವರೆಲ್ಲರನ್ನೂ ಕೂಡ ಕೋರ್ ಕಮಿಟಿಗೆ ಶಿಫ್ಟ್ ಮಾಡೋದು. ಸೊ ಕುಮಾರ್ ಬಂಗಾರಪ್ಪ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ಅವರೆಲ್ಲರನ್ನೂ ಕೋರ್ ಕಮಿಟಿಗೆ ಶಿಫ್ಟ್ ಮಾಡಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕು ಅಂದರೆ ಕೋರ್ ಕಮಿಟಿಯಲ್ಲಿ ಡಿಸೈಡ್ ಆಗಲೇಬೇಕು. ಆ ಒಂದು ವಿಚಾರದಲ್ಲಿ ಕೋರ್ ಕಮಿಟಿಯಲ್ಲಿ ಎಲ್ಲರ ಸಮಾಲೋಚನೆ ಮಾಡಿ ಎಲ್ಲರ ಅಭಿಪ್ರಾಯ ಸಂಗ್ರಹ ಆದ ಮೇಲೆಯೇ ಆ ಒಂದು ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಇವರೆಲ್ಲರನ್ನೂ ಕೋರ್ ಕಮಿಟಿಗೆ ಶಿಫ್ಟ್ ಮಾಡಿ Yatnal ಅವರಿಗೆ ಉಪಾಧ್ಯಕ್ಷ ಪಟ್ಟವನ್ನು ಕೊಟ್ಟು Yatnal ಅವರನ್ನು ಸಮಾಧಾನಪಡಿಸುವಂತಹ ಒಂದು ಸೂತ್ರವನ್ನು ಈಗ ಅಮಿತ್ ಶಾ ರೆಡಿ ಮಾಡಿಕೊಂಡಿದ್ದಾರೆ. ಇನ್ನು 10 ದಿನದಲ್ಲಿ ಅಮಿತ್ ಶಾ ಅವರು ಇದರ ಬಗ್ಗೆ ಅನೌನ್ಸ್ ಕೂಡ ಮಾಡ್ತಾರೆ. ಅದರ ಜೊತೆ ಜೊತೆಗೆ ರಾಷ್ಟ್ರಾಧ್ಯಕ್ಷರ ಆಯ್ಕೆಯೂ ಕೂಡ ಆಗಬೇಕಾಗಿರೋದ್ರಿಂದ ಅಮಿತ್ ಶಾ ಅವರು ಈಗ ಕರ್ನಾಟಕದ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಫೈನಲ್ ಡಿಸಿಷನ್ ಅನ್ನು ತೆಗೆದುಕೊಂಡು ಆಗಿದೆ. ಸೊ ಏನು ಅನ್ನೋದು ನಿಮಗೆ ಆಲ್ರೆಡಿ ಈಗ ಗೊತ್ತಾಗಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಬಣ ಬಡಿದಾಟ ಸ್ಟಾಪ್ ಆಗಿ ಇನ್ನು 3 ವರ್ಷದಲ್ಲಿ ಎಲೆಕ್ಷನ್ ಇದೆ. ಅದರ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ ಕೂಡ ಈಗ ಶುರುವಾಗುತ್ತೆ. ಸೊ ಸ್ಥಳೀಯ ಸಂಸ್ಥೆಗಳಿಂದಲೇ ಪಕ್ಷವನ್ನು ಕಟ್ಟುವಂತಹ ಕೆಲಸ ಮಾಡಿ. ಈ ರೀತಿಯಾಗಿ ನೀವು ಬಡಿದಾಡ್ತಾ ಕುಳಿತುಕೊಂಡ್ರೆ ರಾಜ್ಯದಲ್ಲಿ BJP ಇನ್ನೂ ಕೂಡ ಹಾಳಾಗಿ ಹೋಗುತ್ತೆ. ಸೊ ಇದ್ಯಾವುದೂ ಕೂಡ ನಿಮಗಿಷ್ಟ ಇಲ್ವಾ, ನಾವು ನಿಮಗೆ ಇಷ್ಟೊಂದು ಆಫರನ್ನು ಕೊಡ್ತಾ ಇದ್ದೀವಿ, ಆಪ್ಷನನ್ನು ಕೊಡ್ತಾ ಇದ್ದೀವಿ, ಇದ್ಯಾವುದೂ ಕೂಡ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಪಕ್ಷವನ್ನು ಬಿಟ್ಟು ಹೋಗಬಹುದು ಅನ್ನುವಂತಹ ತಮ್ಮ ನಿರ್ಣಯವನ್ನು ಅರವಿಂದ ಲಿಂಬಾವಳಿಯವರ ಮೂಲಕ ರೆಬಲ್ಸ್ಗೆ ಈಗ ತಿಳಿಸಿದ್ದಾರೆ. ಇನ್ನು ಮೇಲಾದರೂ ರಾಜ್ಯ ಬಿಜೆಪಿಯಲ್ಲಿ ಈ ಬಣ ಬಡಿದಾಟ ಸ್ಟಾಪ್ ಆಗುತ್ತಾ ಕಾದು ನೋಡಬೇಕು. ಯಾಕೆಂದರೆ ಗೆಳೆಯರೆ, ಇದು ಏನೇ ಮಾಡಿದ್ರು ಕೂಡ, ಎಷ್ಟೇ ಸಂಧಾನ ಮಾಡಿದ್ರು ಕೂಡ ಇದು ನಿಲ್ಲಲೇ ಇಲ್ಲ. ಇನ್ನೂ ಅದು ಜಾಸ್ತಿ ಆಗ್ತಾನೆ ಹೋಯ್ತು ಹೊರತು ಕಡಿಮೆ ಅಂತೂ ಆಗಲಿಲ್ಲ. Yatnal ಅವರಂತೂ ಬಾಯಿಗೆ ಬಂದ ಹಾಗೆ Vijayeendra ಅವರಿಗೆ ಬೈಯೋದಕ್ಕೆ ಜಾಸ್ತಿನೇ ಶುರು ಮಾಡಿದ್ರು ಹೊರತಾಗಿ ಕಡಿಮೆಯಂತೂ ಮಾಡಲಿಲ್ಲ. ಸೊ ಅಮಿತ್ ಶಾ ಅವರಿಗೂ ಕೂಡ ಗೊತ್ತಿದೆ Yatnal ಅವರಿಂದ ಪಕ್ಷ ಸಂಘಟನೆ ಮಾಡೋದಕ್ಕೆ ಆಗತ್ತಾ ಅನ್ನುವಂತಹ ವಿಚಾರ ಗೊತ್ತಿದೆ. ಹಾಗೇನಾದರೂ ಇದ್ದರೆ Yatnal ಅವರನ್ನು ಬೆಂಗಳೂರಿನಲ್ಲಾದರೂ ಭೇಟಿಯಾಗಬೇಕಿತ್ತು.
ಆಗಲೂ ಕೂಡ Yatnal ಅವರಿಗೆ ಅವಕಾಶ ಸಿಗಲಿಲ್ಲ. ಆ ನಂತರದಲ್ಲಿ ಈಗ ಲಿಂಬಾವಳಿ ಅವರನ್ನ ಕರೆಸ್ಕೊಂಡಿದ್ದಾರಲ್ಲ, ಸೊ ಲಿಂಬಾವಳಿ ಅವರನ್ನ ಬಿಟ್ಟು Yatnal ಅವರನ್ನ ಅಲ್ಲಿ ಕರೆಸ್ಕೊಳ್ಬೋದಾಗಿತ್ತು. ಯಾಕೆ ಅಂದರೆ ಗೆಳೆಯರೆ, ಈ ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆಯ ಹೋರಾಟ ಅಥವಾ ಏನಿದೆಯಲ್ಲ, ಇದನ್ನು ಫಸ್ಟ್ ಶುರು ಮಾಡಿದ್ದೆ Yatnal ಅವರು. ಸೊ ರೆಬಲ್ ಟೀಮ್ನ ನಾಯಕನ ಥರ ಇದ್ದರು. ಆದರೆ ಅವರನ್ನು ಬಿಟ್ಟು ಲಿಂಬಾವಳಿ ಅವರನ್ನ ಕರೆಸ್ಕೊಂಡಿದ್ದು ಯಾಕೆ ಅಂದರೆ, ಈ ಒಂದು ರೆಬಲ್ಸ್ ಟೀಮಲ್ಲಿ ಇದ್ದಾರಲ್ಲ, ಅವರಲ್ಲಿ ಸ್ವಲ್ಪ ಸಮಯೋಚಿತವಾಗಿ ಯಾವ ಒಂದು ಲೆಕ್ಕಾಚಾರದಲ್ಲಿ ಮಾತನಾಡಿದ್ದು ಅಂದರೆ ಅದು ಅರವಿಂದ್ ಲಿಂಬಾವಳಿಯವರು ಒಬ್ಬರೇ. ಅದರ ಜೊತೆಗೆ ಅವರು ಸೀನಿಯರ್ ಕೂಡ ಇದ್ದಾರೆ. ಅರವಿಂದ್ ಲಿಂಬಾವಳಿಯವರು ಸೀನಿಯರ್ ಆಗಿರೋದ್ರಿಂದ ಅವರ ಮಾತನ್ನು ಇವರೆಲ್ಲರೂ ಕೂಡ ಕೇಳ್ತಾರೆ ಅನ್ನುವಂತಹ ಈ ಲೆಕ್ಕಾಚಾರವೂ ಕೂಡ ಇದರ ಹಿಂದಿದೆ. ಹೀಗಾಗಿ ಅರವಿಂದ್ ಲಿಂಬಾವಳಿ ಅವರನ್ನು ಕರೆಸ್ಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಅಂತೂ ಆಗೋದಿಲ್ಲ, Vijayeendra ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಗೆಳೆಯರೆ. ಇದು ಗೆಳೆಯರೆ ರಾಜ್ಯ ಬಿಜೆಪಿಯಲ್ಲಿ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ ರಾಜ್ಯಾಧ್ಯಕ್ಷರ ವಿಚಾರವಾಗಿ. ಅಮಿತ್ ಶಾ ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.